ಪ್ರೀತಿಸಿ ಮದುವೆಯಾಗಿದ್ದ ಆಕೆಯ ಜೊತೆಗೆ ಜೀವನ ನಡೆಸಬೇಕಿದ್ದ ಪೊಲೀಸಪ್ಪ ಕೊಲೆ ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದ ರಾಮ್ಸೈಡ್ನಲ್ಲಿ ನಡೆದಿದೆ. 3 ದಿನದ ಹಿಂದೆ ಕೊಲೆಯಾಗಿದ್ದ ಬಸ್ ಕಂಡಕ್ಟರ್ ಕಾಶಮ್ಮ ನೆಲ್ಲಿಕಟ್ಟಿ ಗಂಡನಿಂದ ಕೊಲೆಯಾದ ದುರ್ದೈವಿ. ಪೊಲೀಸ್ ಪೆದೆಯಾಗಿರುವ ಆಕೆಯ ಗಂಡ ಸಂತೋಷ್ ಕಾಂಬ್ಳೆಯಿಂದ ಕೊಲೆ ಮಾಡಿದ್ದಾನೆ. ಕಳೆದ 13 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಕಾಶಮ್ಮ ಸಂತೋಷ್ ಮದುವೆ ಬಳಿಕ ಹೆಂಡತಿ ಮೇಲೆ ಸಂಶಯ ಪಟ್ಟುಕೊಂಡು ಕಿರುಕುಳ ನೀಡುತ್ತಿದ್ದ.
ಯಾವಾಗ ಹೊಡೆದ ಬೆಳಗ್ಗೆದ್ದು ಬೆಳಿಗ್ಗೆ?
ಹ್ಞೂ, ಬಸ್ ಸ್ಟ್ಯಾಂಡ್ನಿಂದ ಹತ್ತಿದ.
ಹಾಂ.
ಐಡೆಂಟಿಟಿ ತೋರಿಸಿದ. ಐಡೆಂಟಿಟಿ ನನ್ನ ಕಡೆ ಆರ್ಡ್ರ್ ಇಲ್ಲ, ನಿನ್ನ ಕಡೆ ಆರ್ಡ್ರ್ ಇದ್ರೆ ಕೊಡು ಅಂದೆ.
ಹಾಂ.
ಟಿಕೆಟ್ ಕೊಡು ಅಂತ.
ಹಾಂ.
ಟಿಕೆಟ್ ಕೊಡುವಾಗ ವಿಡಿಯೋ ಮಾಡ್ಕೊಳತ್ತ ಮಾಡ್ಕೊಳ್ಬಿಡ, ನಾ ಏನು ತುಡುಗು ಮಾಡತ್ತೀನಿ ಟಿಕೆಟ್ ಕೊಡತ್ತ. ಮುಂದೆ ಗಾಡಿ ಹೋತ ಸುಮ್ಮನೆ ಊರಾಗ ಒಂದು ನಾಲ್ಕು ಮಂದಿ ಹತ್ತಿರ.
ಹಾಂ.
ಬೋಸಡೆ, ನೀನು ನನ್ನ ಮನೆಯಿಂದ ಹೊರಗೆ ಹಾಕ್ತೀಯ ಅಂತ. ನೀ ಯಾರು ನನ್ನ ಕೇಳಕ್ಕೆ? ನಿನ್ನ ವೈಯಕ್ತಿಕ ವಿಚಾರ ನೀ ಕೇಳೋದಿಲ್ಲ. ಟಿಕೆಟ್ ತೊಗೊಂಡು ಹಿಟನ್ಗೆ ಬಂದೀನಿ, ಇಳ್ತಿದ್ರೆ ಇಳಿ, ಇಳಿಲಿಕ್ಕಂದ್ರೆ ಸವದತ್ತಿಗೆ ಬಾ. ಏ ಮೊನ್ನೆ ನನ್ನ 10 ಬಸ್ ಅದಾವ, ನಿನಗೆ ನನ್ನ ಬಸ್ಸ ಯಾಕೆ ಬೇಕಾಯ್ತು? ಬೇಕಾದ 150 ಬಸ್ನಾಗ ನನ್ನ ಬಸ್ಸ ಬೇಕು, ಅದ್ರಾಗ ಬಾ ಏನ. ಏ ನಮ್ಮ ಮರ್ಜಿ ಪ್ಯಾಸೆಂಜರ್ ನಾವು ಅಂತ. ಬಾ ಹಂಗಂದ್ರೆ ಅಂತ ಕೇಸ್ ನಾವು ಅವ್ನ ಪ್ರಯಾಣಿಕರಿಗೆ ಅಡ್ಡಿಪಡಿಸ್ಬಾರ್ದು ಅಂತೇಳಿ ಅವ್ನು ಟಿಕೆಟ್ ಕೊಟ್ಟು ಸುಮ್ಮ ಆದ್ನಿ.
ಹಾಂ.
ಟಿಕೆಟ್ ತೊಗೊಂಡ ಸುಮ್ಮ ಆದ್ನಿ.
ಹಾಂ.
4 ಕಿಲೋಮೀಟ್ರ್ ಹೊಲಕ್ಕೆ ಹೋಗೋರಾಗನ, ಏ ನಿನ್ನೆ ಇವ್ರು ನಮ್ಮ ಮೇಲೆ FIR ಮಾಡ್ಸೋರು ಇದ್ರು ರೀ, ಮಾಡಿಸ್ಲಿಲ್ಲ ನೋಡ್ರಿ ಇವ್ರು, ಈಗ ಮಾಡಿಸ್ತಾರೆ ನೋಡ್ರಿ ಅಂದ. ಕಸ್ಕೊಂಡು ಒಡೆದ ಬಿಟ್ಟದನ್ನ ತೊಗೊಂಡದನ್ನ. ಒಡೆದ ಅದನ್ನ ಅದ್ರ ಮಿಷನ್ ಸಿಕ್ಕಿತ್ತು ಕೆಳಗೆ ವೇಬಿಲೆಲ್ಲ ಹರಿದ ಆ ಮಿಷನ್ ಕಂಟ್ಯಾಗ ಬಿದ್ದಿತ್ತದ. ಅವು ಅಷ್ಟು ನೋಡಿದ ಅದನ್ನು. ಇದನ್ನ ಪಾರ್ಟ್ಸ್ ಹಾಕೋರಾಗ ಮಷಿನ್ ಪೂರ ಒಡೆದ್ ಕೇಸ್ ದೂರ ಚೀಲ್ ಹೋಗೋದು. ವಿಷಯದನು ಎಲ್ಲ ಹಿಂಗೆ ರೊಕ್ಕ ಹೊಲ ತುಂಬ ಹೋಗೋದು ಬಿಟ್ಟು ಹಿಂಗಟ್ಟು.
ಹ್ಞೂ.
ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ಬೇರೆ ಬಸ್ ನಿಂತಿತ್ತು, ಆ ಬಸ್ಸಿಗೆ ನಾವು ವಯರ್ ಕೊಟ್ಟು ವಾಪಸ್ ರಿಟರ್ನ್ ತೊಗೊಂಡು ಬಂದೆ ನಾನು.
ಈಗ ಎಷ್ಟು ದಿವಸ ಆತು ಇಲ್ಲಿ ಬಂದು ನಾವು ಸವದತ್ತಿ ನಿಪ್ಪಾಣಿ ಬಿಟ್ಟು?
3 ದಿನ ಆತು ಅವ ಬಂದಿಲ್ಲಿ.
ಹಾಂ, ನಿನ್ನೆ ರಾತ್ರಿ ಮನೆಗೆ ಬಂದಿದ್ದ.
ಮನೆಗೆ ಬಂದಿದ್ದು ನಿನ್ನೆ.
ಹಾಂ.
ಅವ್ವ ನಾನು ಅಂಜಿ ಕ್ಯಾಸ್ ಕೀಲಿ ಹಾಕೊಂಡು.